ಆನೇಕಲ್ ತಾಲೂಕಿನ ಸೂರ್ಯ ಸಿಟಿಯ ಎರಡನೇ ಹಂತದಲ್ಲಿ ಐಪಿಎಲ್ ಮಾದರಿಯಲ್ಲಿಯೇ ಇಗ್ಗಲೂರು ನಾಲ್ಕನೇ ಸೀಸನ್ನ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಇಗ್ಗಲೂರು ವಿ.ಶ್ರೀನಿವಾಸ್, ಕೆ.ರಾಮಸ್ವಾಮಿ ಹಾಗೂ ಎನ್.ರಾಜಪ್ಪರವರು ವಹಿಸಿದ್ದರು. ಇನ್ನು ಇಗ್ಗಲೂರು ನಾಲ್ಕನೇ ಸೀಸನ್ನ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಮೊದಲನೇ ಬಹುಮಾನವನ್ನು ಇಗ್ಗಲೂರು ಈಗಲ್ಸ್ ತಂಡ ಪಡೆದುಕೊಂಡಿತ್ತು. ಎರಡನೇ ಬಹುಮಾನವನ್ನು ಹೊಸರಾಯಪ್ಪ ತಂಡ ಪಡೆದುಕೊಂಡಿತ್ತು. ಹಾಗೆಯೇ ಮೂರನೇ ಬಹುಮಾನವನ್ನು ಇಗ್ಗಲೂರು ಪವರ್ ಪ್ಲೇಯರ್ಸ್ ತಂಡ ಪಡೆದುಕೊಂಡಿತ್ತು. ಇನ್ನು ಗೆದ್ದಂತಹ ತಂಡಗಳಿಗೆ ಗಣ್ಯರು, ಮುಖಂಡರುಗಳು ಬಹುಮಾನವನ್ನು ವಿತರಣೆ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಇಗ್ಗಲೂರು ಈಗಲ್ಸ್ ಟೀಮ್ನ ರಮೇಶ್, ಎನ್.ರಾಜಪ್ಪ, ಕೆ.ರಾಮಸ್ವಾಮಿ, ವಿ.ಶ್ರೀನಿವಾಸ್, ಪ್ರಶಾಂತ್, ನರೇಂದ್ರ, ಉಲ್ಲಾಸ್, ಅಭಿ, ರಾಹುಲ್, ಗಗನ್, ಗುಂಡು ಮತ್ತು ಕ್ರೀಡಾಪಟುಗಳು ಹಾಗೂ ಗ್ರಾಮಸ್ಥರು ಭಾಗವಹಿಸಿದರು.
ಉತ್ತಮವಾದ ಕಟ್ ಶಾಟ್ ಮೂಲಕ ಈ 2 ರನ್ ಸ್ವಲ್ಪ ಮತ್ತೊಮ್ಮೆ 1 ರನ್ ಸೇರ್ಪಡೆ. ಅತ್ಯುತ್ತಮವಾದ ಹೊಡೆತ, ಅದೇ ರೀತಿ ಉತ್ತಮವಾದ ಕ್ಷೇತ್ರ ರಕ್ಷಣೆ. ಈ ಬಾರಿ ಸ್ವಲ್ಪ ಕ್ಯಾಚ್ ಆಗುವ ಸಾಧ್ಯತೆ. ಉತ್ತಮವಾದ ಹೊಡೆತ, ಗ್ಯಾಪ್ ಅಲ್ಲಿ ಬಾಲು, ರನ್ ಔಟ್ ಆಗುವ ಸಾಧ್ಯತೆ ಇಲ್ಲ. ಉತ್ತಮವಾದ ಬ್ಯಾಟಿಂಗ್ ಮೂಲಕ 1 ರನ್ಗಳನ್ನ ಬಾಲ್ ಅನ್ನು ಹಾಕಿ ಬಾಲನ್ನು ಉತ್ತಮ ಆಡದ ಫೈನಲ್ ನ ಮೊದಲನೇ ಬೌಂಡ್ರಿ ನರೇಂದ್ರ ಅವರ ಬ್ಯಾಟಿಂದ. ಮತ್ತೊಮ್ಮೆ ಉತ್ತಮವಾದ ಹೊಡೆತ, ಕೇವಲ ಮತ್ತೊಮ್ಮೆ ಆಕಾಶದಲ್ಲಿ ಬಾಲು, ಈ ಬಾರಿ ಬೌಂಡ್ರಿ ಹತ್ತ ಬಾಲು ಕಾದ್ ನೋಡ್ಬೇಕಾಗಿದೆ.
ನಗರಕ್ಕೆ ಹೋಗಿದ್ರಿ.
ಮೊದಲ ವಿಕೆಟ್ ಪತನ. ಮತ್ತೊಂದು
ಹ್ಞೂ.
ಮತ್ತೊಮ್ಮೆ ಉತ್ತಮವಾದ ಎಸೆತ,
ಉತ್ತಮ
ಹ್ಞೂ, ಸರಿ ಆಯ್ತು. ಹ್ಞೂ, ಆಯ್ತು.
ಉತ್ತಮವಾದ ಎಸೆತ,
ಎರಡು.
ರನ್ಔಟ್ ಆಗುವ ಸಾಧ್ಯತೆ ಇದೆ.
ಉತ್ತಮವಾದ ಹೊಡೆತ, ಸೂಪರ್. ಉತ್ತಮವಾದ ಹೊಡೆತ ರಮೇಶ್ ಅವರಿಂದ. What a ಗಡಗಡಲ್ ಶಾಟ್ ರಮೇಶ್ ಅವರಿಂದ. ಹೊಡೆತ, ಒಂದು ರನ್, ಒಂದು ರನ್.
ಇವಾಗ ಹೇಳ್ತಾರೆ ನಾನು.
ಉತ್ತಮವಾದ ಎಸೆತ, ಉತ್ತಮವಾದ ಹೊಡೆತ ನರೇಂದ್ರ ಬಾಬು ಅವರಿಂದ.
ಉತ್ತಮವಾದ ತೂತ್ ಫೀಲ್ಡಿಂಗ್ ಲೋಕೇಶ್ ರೆಡ್ಡಿ ಅವರಿಂದ.
ತೋತ್ ಫೀಲ್ಡಿಂಗ್, ತೋತ್ ಫೀಲ್ಡಿಂಗ್. 2 ರನ್ನು, ಮೂರನೇ ರನ್ನು, 3 ರನ್ನುಗಳು.
ಕಾಲು ಏಟಾಗಿರೋದ್ರಿಂದ
ಉತ್ತಮವಾದ ಎಸೆತ,
ವೈಡ್
ಉತ್ತಮವಾದ ಎಸೆತ,
ಡಾಟ್.
ಸೂಪರ್ ಎಸೆತ,
ಹಲೋ,
ಉತ್ತಮವಾದ ಎಸೆತ, ಗುಡ್ ಬೌಲಿಂಗ್.
ಹೇಳಿ.
ಉತ್ತಮವಾದ ಎಸೆತ,
ದರ್ಶನ್ ಏನೋ ಒಂದು
ಉತ್ತಮವಾದ ಹೊಡೆತ, ಕ್ಯಾಚ್ ಲೋಕಿ ಅವರು.
ಈ ಸಿಗರೇಟ್ ಅಂದರೆ.
ಉತ್ತಮವಾದ ಹೊಡೆತ, good shot Vasanth, Vasanth good shot ಅಮ್ಮ.
ಉತ್ತಮವಾದ ಹೊಡೆತ, boundary ball.
ಉತ್ತಮವಾದ ಫೀಲ್ಡಿಂಗ್, ಉತ್ತಮವಾದ ಹೊಡೆತ Vasanth, good shot ಅಮ್ಮ.
What a shot! ಓ, ತುಸ್ ಮಾಡಿದ ಉಲ್ಲಾಸ ಉತ್ಸಾಹ.
Fielding, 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 good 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 ಎಸೆತ, ಗುಡ್ ಬ್ಯಾಟಿಂಗ್ ವಸಂತ್. ಉತ್ತಮವಾದ ಹೊಡೆತ ರವಿ, ಕ್ಯಾಚ್. ಉತ್ತಮವಾದ ಎಸೆತ, ಮತ್ತೆ ಗಾಳಿಯಲ್ಲಿ ಆಕಾಶದಲ್ಲಿ ಚೆಂಡು.
ಮತ್ತೆ ಗಾಳಿಯಲ್ಲಿ ಚೆಂಡು.
ಉತ್ತಮವಾದ ಎಸೆತ, ಗುಡ್ ಶಾಟ್ ವಸಂತ್.
Good bowling, good batting. ಉತ್ತಮವಾದ ಹೊಡೆತ ವಸಂತ ಅವರಿಂದ. ವಸಂತ ಅವರಿಂದ ಉತ್ತಮವಾದ ಹೊಡೆತ, 2 ರನ್. ಔಟ್. ವಸಂತ ಅವರು ಔಟ್.
ಬ್ಯಾಟ್ಸ್ಮನ್
ಉತ್ತಮವಾದ ಎಸೆತ, ಉತ್ತಮವಾದ ಎಸೆತ.
ಅಲ್ಲಿ ಇಲ್ಲಿ ಇಲ್ಲಿ.
ಒಂದು ಅಂಕಗಳು. ಉತ್ತಮವಾದ ಹೊಡೆತ, ಗುಡ್ ಶಾಟ್ ಅರುಣ್.
ಓ, ಟೂತ್ ಫೇಲ್ ಮಾಡಿದ ಶ್ರೀನಿವಾಸ್.
4 ರನ್ನುಗಳು, 4 ರನ್ನುಗಳು. ಉತ್ತಮವಾದ, ಮತ್ತೊಮ್ಮೆ ಔಟ್. ಉತ್ತಮವಾದ ಹೊಡೆತ ರಮೇಶ್ ಅವರಿಂದ. ನಾವೇ ಬರ್ರಿ, ಬನ್ನಿ ಸ್ವಾಮಿ, ಮಾಡಿ ಬನ್ನಿ ನೀವು. ಗಜಣ್ಣ ಗಜಣ್ಣ ಬರಬೇಕು. ವಿಕೆಟ್.
ಓ ಬಾಲ್.
ಉತ್ತಮವಾದ ಹೊಡೆತ ವಸಂತ ಅವರಿಂದ. 1 ರನ್, 1 ಅಂಕಗಳು.
ಯಾರವ್ರೆ ಬಿರಿ ಅಂಕಲ್ಗಳೇ.
ಪ್ರಶಾಂತ್ ಅವರ ಎಸೆತ. Good shot, good shot Vikram. ಮತ್ತೊಮ್ಮೆ ಮತ್ತೊಂದು ಅಂಕ. Good shot.
ಓ, ಡಿಫ್ರೆಂಟ್ ಡಾನಿ.
ತೋತ್ ಫೀಲ್ಡಿಂಗ್, ತೋತ್ ಫೀಲ್ಡಿಂಗ್.
ಬೇಕಾಗಿರುವ ರನ್.
ಉತ್ತಮವಾದ ಹೊಡೆತ. Catch pitch, miss catch, bowled out.
ಓ, ಈ ಸಲ ಯಾಕೋ out.
Commentary ಮಾಡ್ತಾ ಇದ್ದೀನಿ. ಉತ್ತಮವಾದ ಎಸೆತ ರಮೇಶ್ ಅವರಿಂದ.
ಇವತ್ತು ಹೋಗಿ ನಾನು ಕ್ವಾರ್ಟರ್ ಹಾಕೊಂಡ್ಬಿಡ್ತೇನೆ.
ಓ,
ಸೂಪರ್ ಶಾಟ್, ಆದ್ರೆ ಯಾವುದೇ ಅಂಕ ಇಲ್ಲ. ಉತ್ತಮವಾದ ವಂಚನೆ ಮಾಡ. ಉತ್ತಮವಾದ ಕುಟಿ. Eagle boys, Igalur Eagle boys win.
ಎಲ್ಲ ಒಳಗ್ ಬನ್ನಿ.
Winner ಆಗಿ Igalur Eagle boys come all out.
ಓ, ಇಲ್ಲೇ ಇದ್ದಾರೆ ರಾಕೇಶ್ ಅವರು.
Hosarayappa ತಂಡದವರು ಆಲ್ ಔಟ್ ಆಗಿದ್ದಾರೆ.
ಎಲ್ಲ ಪ್ಲೇಯರ್ಸು ಬನ್ನಿ, ಆಡದೇ ಇರೋರು ಬನ್ನಿ, ಆಡೋರು ಬನ್ನಿ, ನೋಡೋರು ಬನ್ನಿ, ತಿನ್ನೋರು ಬನ್ನಿ, ಎಲ್ಲ ಬನ್ನಿ. ಇನ್ನೊಂದ್ಸತಿ ತಿನ್ನೋಣ ಮಧ್ಯಾಹ್ನ ತಿಂದ್ರೆ. ಶ್ರಾವಣ ಅಂತ ತಿಂದಿದ್ದವರು ಬನ್ನಿ, ತಿನ್ನೋರು ಬನ್ನಿ, 90 ಹಾಕಿರೋರು ಬನ್ನಿ, ಹಾಕದಿದ್ದವರು ಬನ್ನಿ.
ಈ ಕ್ರೀಡಾಭಿಮಾನಿಗಳಿಂದ ಒಂದು ಅಭಿಮಾನ, ಅಭಿನಂದನೆಗಳು. ನಾವೇನ್ ಹೇಳೋದಂದ್ರೆ, ಇದೊಂದು ಕ್ರೀಡೆ, ನಮ್ಮ ಸೀನಿಯರ್ ನಾವು ಆಡ್ತಾ ಇದ್ವಿ, ನಮ್ಮನ್ನು ನೋಡ್ಕೊಂಡು ಇವ್ರು ನಡೀತಾ ಕಲ್ತಿದ್ದಾರೆ. ಬಟ್ ಇದ್ರ ಹಿಂದ್ಗಡೆ ಯಾವುದು ಇನ್ನೂ ಟೀಮ್ ಇಲ್ಲ ಅನ್ಕೊಂಡಿದ್ವಿ. ದಯವಿಟ್ಟು ಇನ್ನೊಂದು ಟೀಮ್ ರೆಡಿ ಮಾಡ್ಬೇಕು ಹುಡುಗರು. ಇವ್ರಿಗಿಂತ ಸೀನಿಯರು ಜೂನಿಯರ್ ಒಂದು ಟೀಮ್ ರೆಡಿ ಆಗಿ ಇಗ್ಲೂರಲ್ಲಿ ಕ್ರಿಕೆಟ್ ನಡ್ಸ್ಕೊಂಡು ಹೋಗ್ಬೇಕು. ಕೊನೆವರೆಗೂ ಇಗ್ಲೂರಲ್ಲಿ ಕ್ರಿಕೆಟ್ ಟೀಮ್ ಇರ್ಬೇಕಂತ ನಮ್ದೊಂದು ಆಸೆ. ಆಮೇಲೆ ಒಂದು, ನೀವೇನಾದ್ರೂ ಮಾಡ್ಬೇಕಾದ್ರೆ ದಯವಿಟ್ಟು ನಮ್ಮ ಹತ್ರ ಬಂದು ಚರ್ಚೆ ಮಾಡಿ, ನಾವು ಏನ್ ಬೇಕಾದ್ರೂ ಸಹಕಾರ ಕೊಡ್ತೀವಿ. ಯಾರು ನಮ್ಮ ಹತ್ರ ಬಂದು ಕೇಳಲಿಲ್ಲ. ಫಸ್ಟ್ ಟೈಮ್ ಒಂದ್ಸಲಿ ಕೇಳಿದ್ರು, ಅದಕ್ಕೆ ಸ್ಪಂದಿಸಿದ್ರೆ. ಈ ಸಲ ಯಾರು ನಮ್ಮ ಹತ್ರ ಬಂದಿಲ್ಲ. ದಯವಿಟ್ಟು ಹೇಳ್ತೀನಿ, ಏನೇ ಮಾಡ್ಬೇಕಾದ್ರೂ ನಮ್ ಸೀನಿಯರ್ ಇಟ್ಕೊಂಡು ಮಾಡಿ. ನಿಮ್ಗೆ ಯಾವತ್ತೂ ನಾವು ಆಶ್ವಾಸನೆ ಇರ್ತೀವಿ, ನಿಮ್ ಬೆನ್ನಲ್ಲಿ ಇರ್ತೀವಿ. ಕ್ರಿಕೆಟ್ ಅಂದ್ರೆ ನಮ್ ಜೀವಮಾನನೇ ಕ್ರಿಕೆಟ್ ಅಲ್ಲಿ ದುಡಿದಿರೋದು ನಾವು. ಇದು ಬೇಕಾಗಿರೋದು. ಆ ತರ ಇತ್ತು, ಇವಾಗ ಚೆನ್ನಾಗಿದೆ. ಇಗ್ಲೂರಲ್ಲಿ ವರ್ಷ ವರ್ಷ ನಡ್ಸ್ಕೊಂಡು ಹೋಗ್ತಾ ಇದೆ, ಸಂತೋಷ. ನಿಮ್ಗೆ ಏನ್ ಬೇಕಾದ್ರೂ ಸಪೋರ್ಟ್ ಮಾಡ್ತೀವಿ, ನಮ್ಮಿಂದ ಇರ್ಬೇಕು. ನೋಡಿ, ಬಾಬು ನಮ್ ಜೊತೆಲಿ ಆಡು, ನಾವು ಸುಸ್ತಾಗಿದ್ವಿ, ಆಗ್ಲೂ ಇವಾಗ ಆಡ್ತಾ ಇದ್ದಾರೆ ಬಾಬು. ನಮ್ ಜೊತೆಲಿ ಆಡಿರೋ ಬಾಬು ಅವರು ಟೀಮಲ್ಲಿ ಅವ್ರು ಇವಾಗ ಆಡ್ತೀವಿ. ನಾವು ಕ್ರಿಕೆಟ್ ಆಡ್ತಿರೋವಾಗ ನಮ್ಗೆ ಯಾವುದೇ ಕಾಯಿಲೆ ಕಸರೆ ಇರ್ಲಿಲ್ಲ. ನೋಡಿ, ಇವಾಗ ಬಿಟ್ಬಿಟ್ಟು ಎಲ್ಲ ಮೈ ಬಯಸ್ಕೊಂಡಿದೀವಿ. ದಯವಿಟ್ಟು ಹಂಗೆ ಯಾರು ಮಾಡಕ್ ಹೋಗ್ಬೇಡಿ. ಆ ಉದಾಹರಣೆ ನನ್ನ ಮಗನೇ. ಇವತ್ತು 100 ಕೆಜಿ ಆಗ ಕ್ರಿಕೆಟ್ ಬಿಟ್ಟ ಆದಾಗಿಂದ. ಕ್ರಿಕೆಟ್ ಆಡ್ತಾ ಇದ್ದಿದ್ರೆ ಏನು ಇರ್ಲಿಲ್ಲ. ಅದಕ್ಕೆ ಹೇಳೋದು, ಒಂದು ಗೇಮ್ ಅನ್ನೋದು ಇರ್ಬೇಕು ಒಬ್ರಿಗೆ. ದಯವಿಟ್ಟು ಹೇಳ್ತೀನಿ, ಕ್ರಿಕೆಟ್ ಆಗ್ಲಿ ಏನೇ ಆಗ್ಲಿ.
ಇವತ್ತು ಇಗ್ಗಲೂರು
ನಾಲ್ಕನೇ ಆವೃತ್ತಿನ ಐಪಿಎಲ್ ಕ್ರಿಕೆಟ್ ನಡೆಸ್ತಾ ಇದ್ವಿ ಇಗ್ಲೂರಲ್ಲಿ. ಇದು ನಾಲ್ಕನೇ ಸೀಸನ್ನು. ಇದರಲ್ಲಿ ಒಂದು ನಾಲ್ಕೈದು ವಾರಗಳಿಂದ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಇವತ್ತು ಫೈನಲ್ ಇತ್ತು. ಫೈನಲಲ್ಲಿ ಇಗ್ಗಲೂರು ಈಗಲ್ಸು ಜಯಗಳಿಸಿದೆ. ಅವ್ರಿಗೆ ಶುಭಾಶಯ. ಮೂರನೇ ಬಹುಮಾನ ಹೊಸರೇಪ ಬಾಯ್ಸ್ ತೊಗೊಂಡಿದ್ದಾರೆ, ಅವ್ರಿಗೂ ಶುಭಾಶಯಗಳನ್ನು ತಿಳಿಸಿ. ಮೂರನೇ ಬಹುಮಾನ ಪವರ್ ಪ್ಲೇಸ್ ತೊಗೊಂಡಿದ್ದಾರೆ ಇಗ್ಲೂರವ್ರನ್ನೇ, ಅವ್ರಿಗೂ ಶುಭಾಶಯಗಳು.
ಕ್ರೀಡೆ ಯಾಕೆ ಆಯೋಜನೆ ಮಾಡ್ಬೇಕಂತ ಬಂತು ಸರ್ ನಿಮಗೆ?
ನಮಗೆ ಈಗ ಹುಡುಗರು ಬೇರೆ ಇದ್ರಲ್ಲಿ ಹೋಗ್ದಿರಾ, ಒಳ್ಳೆ ಇದರಲ್ಲಿರಲಿ, ಕೆಟ್ಟ ಅಭ್ಯಾಸಕ್ಕೆ ಎಲ್ಗೂ ಹೋಗ್ದಿರಾ, ಬೇರೆ ಆ್ಯಕ್ಟಿವ್ಸ್ ಏನು ಇದು ಮಾಡ್ಕೊಳ್ದಿರಾ, ಕ್ರೀಡೆನಲ್ಲಿ ಇದು ಮಾಡ್ಕೊಂಡು ಹೋಗ್ಲಿ, ಒಳ್ಳೆ ಇದು ಕಲೀಲಿ ಅಂದ್ಬಿಟ್ಟು ಇದು ನಾವು ಸ್ಟಾರ್ಟ್ ಮಾಡಿ ಈಗ ನಾಲ್ಕನೇ ಆವೃತ್ತಿ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಮುಂಚೆನೂ ಇನ್ನೂ ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ ಅಂತ ಒಂದು ಭರವಸೆ ಇದೆ. ನಮ್ಮೆಲ್ಲ ಹುಡುಗರು ಸಹಕಾರ ಇದ್ದರೆ ಇದ್ರ ಮುಂದೆನೂ ಕಂಟಿನ್ಯೂ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತೀವಿ. 6 ಟೀಮ್ಗಳಿತ್ತು. ಸಹಕಾರ ಕೊಟ್ಟಂತಹ ಎಲ್ಲ ನಮ್ಮ ಕ್ರೀಡಾ ಅಭಿಮಾನಿಗಳಿಗೆ, ಇಗ್ಗಲೂರು ಗ್ರಾಮಸ್ಥರಿಗೆ ಧನ್ಯವಾದಗಳು ತಿಳಿಸ್ತೀನಿ.
ನಾಲ್ಕರ ಕ್ರೀಡಾ ಕ್ರಿಕೆಟ್ ಇಗ್ಲೂರಿನಲ್ಲಿ 4 ವರ್ಷಗಳಿಂದ ಯಶಸ್ವಿಯಾಗಿ ನಡ್ಕೊಂಡು ಬಂದಿದೆ. ಇದರ ಉದ್ದೇಶ ಗ್ರಾಮದಲ್ಲಿನ ಯುವಕರಿಗೆ ಒಂದು ಪ್ರೋತ್ಸಾಹ, ಇಗ್ಲೂರಿನ ಯುವಕರ ಒಂದು ಪ್ರೋತ್ಸಾಹ ಮತ್ತು ಯುವಕರು ಯಾವುದೇ ರೀತಿ ಒಂದು ಇದು ಹಿಡಿಬಾರ್ದು ಅಂತ ನಾವು ಇಗ್ಲೂರಿನ ಗ್ರಾಮಸ್ಥರು ಮತ್ತು ಹಳೆಯ ಒಂದು ಕ್ರೀಡಾ ಪಟುಗಳೆಲ್ಲ ಸೇರಿ ಇದನ್ನು ಒಂದು ನಿರ್ಧಾರ ಮಾಡಿ ಇದನ್ನು ಯಶಸ್ವಿಯಾಗಿ ನಡ್ಸ್ಕೊಂಡು ಬಂದಿದ್ದೀವಿ. ಮುಂದೆ ನಡ್ಸ್ಕೊಂಡು ಹೋಗ್ತೀವಿ. ಇದರ ಯಶಸ್ಸಿನ ಹಿಂದೆ ಕೆಲವಾರು ಜನ ತುಂಬ ಒಂದು ನವೀನನ್ನವರಾಗಲಿ, ಶ್ರೀನಿವಾಸನ್ನವರಾಗಲಿ, ರಾಜಣ್ಣವರಾಗಲಿ ಎಲ್ಲ ಸತತವಾಗಿ ಒಂದು ಶ್ರಮಪಟ್ಟು ಇದನ್ನು ಯಶಸ್ವಿಯಾಗಿ ಮಾಡಿದರೆ ಅವರಿಗೆ ಒಂದೇ ಹೇಳುತ್ತಾ, ಇದಕ್ಕೆ ಪ್ರೋತ್ಸಾಹ ಮಾಡಿದ ಎಲ್ಲ ಗಣ್ಯರಿಗೂ ನಾವು ಸಹ ವಂದನೆಗಳು ಹೇಳುತ್ತಾ ಶುಭ.
ಈ ವರ್ಷ 4ನೇ ಸೀಸನ್ ಆಗಿರ್ತದೆ ಇಗ್ಗಲೂರು ಪ್ರೀಮಿಯಂ ಲೀಗು. ಎಲ್ಲ ಆಟಗಾರರು ಉತ್ತಮ ಆಟವನ್ನು ಆಡಿ ಇಗ್ಲೂರಿಗೆ ಒಂದು ಕೀರ್ತಿಯನ್ನು ಮೆರೆದಿದ್ದಾರೆ. ಎಲ್ಲ ಯುವಕರು ಇಗ್ಲೂರವರಾಗಿರ್ತಾರೆ. 6 ಟೀಮ್ ಇದೆ. ಇನ್ನೂ ಮುಂದಿನ ವರ್ಷ ಇನ್ನೂ ಹೆಚ್ಚಿನ ಟೀಮ್ ಮಾಡಿ ಯಾವುದೇ ಹುಡುಗರು ಎಲ್ಲಿ ಬೇರೆ ಕಡೆ ಇದು ಬೇರೆ ಅಭ್ಯಾಸಗಳಿಗೆ ತೊಡಗದಿದ್ದಂಗೆ ಇದನ್ನೊಂದು ಮಾಡಿದ್ದಾರೆ. ಎಲ್ಲ ಇಗ್ಗಲೂರು ಯುವಕರು, ದೊಡ್ಡವರು, ಸ್ನೇಹಿತರು ಎಲ್ಲ ಸೇರಿ ಮಾಡಿದ್ದಾರೆ. ಎಲ್ಲ ಗೆದ್ದವರಿಗೆ ಟೀಮ್ಗಳಿಗೆ ಧನ್ಯವಾದಗಳು.
ನಾವು ಒಂದು ಟೀಮ್ ಇತ್ತು, ಇವಾಗ 6 ಟೀಮ್ ಆಗಿದೆ. ಇನ್ನೂ 10 ಟೀಮ್ ಆಗಲಿ, ಸಂತೋಷ. ನಮ್ಮ ಪ್ರೋತ್ಸಾಹ ಎಲ್ಲರಿಗೂ ಇರುತ್ತೆ. ಎಲ್ಲ ಇಗ್ಗಲೂರು ಟೀಮ್ ಆಗಿರೋದ್ರಿಂದ ನಮ್ಮ ಪ್ರೋತ್ಸಾಹ ಯಾವಾಗೂ ಹುಡುಗರಿಗಿರುತ್ತೆ. ಇದೇ ಥರ ಕ್ರೀಡೆಯನ್ನು ಮುಂದುವರ್ಸ್ಕೊಂಡು ಹೋಗಲಿ ಅಂತ ಎಲ್ಲರಿಗೂ ನಾನು ಹಾರೈಸ್ತಾ ಇದ್ದೀನಿ.
ಪ್ರತಿ ವರ್ಷದಂತೆ ಇಗ್ಲೂರಿನ ಪ್ರೀಮಿಯರ್ ಲೀಗು 4ನೇ ಸೀಸನನ್ನು ತುಂಬ ವಿಜೃಂಭಣೆಯಿಂದ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಯುವಕರು ಪ್ರತಿ ವರ್ಷ ಇದೇ ರೀತಿ ಯಾವಾಗ್ಲೂ ನಡ್ಸ್ಕೊಂಡು ಹೋಗ್ತಾ ಇರಬೇಕು. ನಮ್ಮ ಕಡೆಯಿಂದ ಯಾವುದೇ ಪ್ರೋತ್ಸಾಹ ಏನೇ ಬೇಕಾದರೂ ಸಿಗುತ್ತೆ. ಎಲ್ಲ ಬಂದು ಎಲ್ಲ ಒಳ್ಳೆಯದಾಗಲಿ. ಇನ್ನು ಪ್ರತಿ ವರ್ಷದಂತೆ ಈ ವರ್ಷ ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಎಲ್ಲ ನಡೀಲಿ ಅಂತ ಕೇಳ್ಕೊಂಡು.